ಎಂತ ಮಧ್ಯಾಹ್ನ ಒಂದು ಗಳಿಗೆ ನೆಮ್ಮದಿಯಿಂದ ಊಟ ಮಾಡುವಂದ್ರೆ ಅದು ಸಹ ಬಿಡುದಿಲ್ಲಲ್ಲ ಮಕ್ಕಳೇ ನೀವು. ಎಲ್ಲಿಗ ಇದು ಓಡುದು? ಹ ಶಿವಾನಂದ, ಅಕ್ಷಯ, ಗೋವಿಂದ, ಎಂತ ಕಂಬಳಕ್ಕೆ ಓಡುದ? ಹೌದನಾ?
ಅವಳು ಹುಡುಗಿ ನನಗೆ ರಾಖಿ ಕಟ್ಟಲಿಕ್ಕೆ ಬರುದು.
ರಾಖಿ ಕಟ್ಲಿ ಮಾರಾಯ, ಎಂತಾಯ್ತು ರಾಖಿ ಕಟ್ಟಿದ್ದು?
ಅವಳು ಎಂತ ಉಪದ್ರ ಮಾಡಲಿಲ್ಲ, ಆದ್ರೂ ಅವಳು ನನಗೆ ರಾಖಿ ಕಟ್ಟಲಿಕ್ಕೆ ಬರ್ತಾಳೆ.
ಯಾರು ಹೇಳಿದ್ದ ನಿಂಗೆ ಉಪದ್ರ ಮಾಡಿದವರಿಗೆ ಮಾತ್ರ ರಾಖಿ ಕಟ್ಟುದಂತ? ಅದು ಹಾಗೆ ಅಲ್ಲವಾ, ಅಣ್ಣ ತಂಗಿಯರ ಬಾಂಧವ್ಯ ಗಟ್ಟಿಯಾಗ್ಲಿಕ್ಕೆ ರಾಖಿ ಕಟ್ಟು.
ಬಟ್ ಅವಳು ನನ್ನ ತಂಗಿ ಅಲ್ಲ ಅಲ್ಲ.
ತಂಗಿ ಅಲ್ಲದಿದ್ರೆ ಇನ್ನು ರಾಖಿ ಕಟ್ಟಿದ್ಮೇಲೆ ತಂಗಿ ಆಗ್ತಾಳೆ. ಎಂತ ಬೇಡವಾ ಅವಳು ತಂಗಿ ಆಗುದು? ಹ?
ನನಗೆ ಬೇಡ.
ಯಾಕೆ ಯಾಕೆ ಬೇಡ? ವಿಷಯ ಎಂತದಾ ಉಂಟಿರ್ಬೇಕಲ್ಲ.
ಎಂತ ಇಲ್ಲ.
ಬಾರ, ರಾಖಿ ಕಟ್ಟ ಅವನಿಗೆ. ಇಡೀ ಅವನನ್ನು.
ಬೇಡ ಬೇಡ, ಬಿಟ್ಬಿಡಿ.
ಇಡೀ ಇಡೀ ಇಡೀ.
ಸುಂದರನ ಕೈಯೇ ಕಾಣುದಿಲ್ಲ, ರಾಖಿಯಲ್ಲಿ ಮುಳುಗಿ ಹೋಗಿದೆ.
ಹೌದನ ಸುಂದರ? ನೋಡುವ, ಕೈ ತೋರಿಸು. ಆ, ವಿಷಯ ಹೌದು. ನೀನ್ ನಾಚಿಕೆ ಪಡುದು ಬೇಡ ಮಾರೆ. ಇದು ನೀನು ಉಪದ್ರ ಮಾಡಿದಕ್ಕೆ ಅವ್ರು ನಿಂಗೆ ರಾಖಿ ಕಟ್ಟಿದ್ದಲ್ಲ, ಆಯ್ತಾ? ನನ್ನ ಗಣೇಶ ಏನು ಇವತ್ತು ಚಪ್ಪೆ ಇದ್ದಾನೆ. ಅದೆಲ್ಲ 5 ರೂಪಾಯಿದು ರಾಖಿ ಎಲ್ಲ ಗಟ್ಟಿ ಬರುದಿಲ್ವಾ? ಆ ಕುಚ್ಚಿ ರಾಖಿ, ಗೊಂಡೆ ರಾಖಿ ಎಲ್ಲ ಉಂಟಲ್ಲ, ಅದು ಒಳ್ಳೇದು ಆಯ್ತು. ರಾಖಿ ನಿಮ್ಗೆ ಯಾರು ಕಟ್ತಾರೆ ಅವರನ್ನ ನೀವು ರಕ್ಷಣೆ ಮಾಡ್ಬೇಕು. ಇದೇ ರಾಖಿ ಹಬ್ಬದ ಮಹತ್ವ. ಇನ್ನು ನನ್ಗೆ 5 ರೂಪಾಯಿ ರಾಖಿ ಕಟ್ಲಿಲ್ಲ, ನಂಗೆ ಎಂಟಾಣೆ ರಾಖಿ ಕಟ್ಲಿಲ್ಲ ಅಂತ ಬೇಸರ ಪಡುದಲ್ಲ. ತರಗತಿಯಲ್ಲಿ ಇರುವವರೆಲ್ಲರೂ ನಿಮ್ಗೆ ಯಾರಾಗ್ಬೇಕು? ಅಕ್ಕ ತಂಗಿಯರಾಗ್ಬೇಕು.